ನಾವು ಕೂಲಿ ಮಾಡಿದರೂ ಪರವಾಗಿಲ್ಲ, ನನ್ನ ಮಕ್ಕಳು ಕುದುರೆ ಹತ್ತಿ ಮೆರಿಬೇಕು ಅಂತ ಕನಸು ಕಾಣ್ತಾ ಇದ್ದಾರೆ. ನನ್ನ ಕಾಲಲ್ಲಿರೋ ಚಪ್ಪಲಿ ಹರಿದಿದ್ರೂ ಚಿಂತೆ ಇಲ್ಲ, ನನ್ನ ಮಕ್ಕಳು ಕಾಲಲ್ಲಿ ಸ್ಪಾರ್ಕ್ ಚಪ್ಪಲಿ ಹಾಕ್ಕೋಬೇಕು ಅನ್ನೋ ಕನಸು ಕಂಡು ನಿಮ್ಮನ್ನೇ ಶಾಲೆಗೆ ಕಳಿಸ್ತಾ ಇದ್ದಾರೆ. ನಮ್ಮ ಮೈ ಮೇಲೆ ಹರಿದ ಬಟ್ಟೆ ಇದ್ದರೂ ಚಿಂತೆ ಇಲ್ಲ, ನನ್ನ ಮಗ ಮಗಳು ರಾಜಕುಮಾರ ರಾಜಕುಮಾರಿ ಥರ ಇರಬೇಕು ಅಂತ ಚಂದದ ಡ್ರೆಸ್ಗಳನ್ನು ಕೊಡಿಸಿ ನಿಮಗೆ ಯಾವುದೇ ಕೆಲಸಕ್ಕೆ ಹಚ್ಚದೆ ಓದಬೇಕು, ನನ್ನ ಬದುಕು ನನ್ನ ಮನೆತನದ ಬದುಕು ನನ್ನ ಮಕ್ಕಳಿಂದ ಬದಲಾಗಬೇಕು, ನನ್ನ ಮಗ ನನ್ನ ಕುಟುಂಬಕ್ಕೆ ಆಧಾರ ಆಗಬೇಕು, ನನ್ನ ಮಗಳು ಭವ್ಯ ಭವಿಷ್ಯತ್ತನ್ನು ಕಾಣಬೇಕು ಅಂತ ಕನಸು ಕಂಡು ಕೂಲಿ ಮಾಡಿದ್ರೂ ಚಿಂತೆ ಇಲ್ಲ, ಹಣ ಕೂಡಿಸಿಕೊಂಡು ಸಾಲ ಮಾಡಿ ನಿಮ್ಮನ್ನು ಕಾಲೇಜಿಗೆ ಕಳಿಸ್ತಾರಲ್ಲ, ಯೋಚನೆ ಮಾಡಿ. ಆ ತಾಯಿಯ ಋಣ ತೀರಿಸಬೇಕಲ್ವಾ? ಆ ತಂದೆಗಳ ಋಣವನ್ನು ನೀವು ತೀರಿಸಬೇಕಲ್ವಾ? ನಿಮಗೆ ಜ್ಞಾನವನ್ನು ಕೊಟ್ಟಂಥ ಗುರುವಿನ ಋಣವನ್ನು ನೀವು ತೀರಿಸಬೇಕಲ್ವಾ? ಹಾಗಿದ್ರೆ ನೀವೇ ಡಿಸೈಡ್ ಮಾಡಿ ಸ್ಟೂಡೆಂಟ್ಸ್, ನಿಮ್ಮ ಅಪ್ಪ ಅಮ್ಮ ಗುರುಗಳ ಋಣವನ್ನು ಹೇಗೆ ತೀರಿಸಬೇಕು ಅಂತ.